ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಇದು ಮಹೇಂದ್ರ ಮ್ಯಾಕ್ಸಿಮೋ ಪ್ಲಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಹ್ಞೂ ಸರ್, ಕಳಿಸಿದ್ದೆ ಸರ್.
ಎಷ್ಟು ಮಾಡಲ್ ಇದು?
ಸರ್, ಇದು ಹದಿನೈದು ಎಂಟು ಸರ್.
ಹದಿನೈದು ಎಂಡಿಂಗಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸರ್, ಈಗ ಆರು ಓನರ್ ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಐತಿ. ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟ್ ಎಲ್ಲ ರೆಡಿ ಐತಿ. ಗಾಡಿನೂ ಭಾರಿ ಗುಡ್ ಕಂಡೀಷನ್ ಐತೆ ಸರ್.
ಲೋನ್ ಗೀನ್ ಇಲ್ಲ ಇಲ್ಲ ತಾನೆ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಗೀನ್ ಅದ್ರ ಮೇಲೆ ಏನಿಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಕರೆಕ್ಟಾಗಿ ಒಂದು ಲಕ್ಷ ಲಕ್ಷದ ಐದು ಕಿಲೋಮೀಟ್ರ್ ಹೊಡೈತೆ ನೋಡಿರಿ.
ಟೈರ್ಗಳನ್ನು?
ಟೈರ್ ಈಗ ಮುಂದೆ ಎಲ್ಲ ಈಗ ಮೊನ್ನೆನ ಹಾಕ್ಸಿದೀನಿ ಸರ್ ಹೊಸವು.
ಹ್ಞೂ
ಇನ್ನವು ಒಂದು ಅರವತ್ತು ಪರ್ಸೆಂಟ್ ಇದಾವೆ ಸರ್ ಅವು, ಎಮ್ ಆರ್ ಎಫ್ ಸರ್.
ಹೌದಾ?
ಹ್ಞೂ ಸರ್.
ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕಿದ್ರು ನೋಡಿ.
ಹ್ಞೂ ಸರ್, ಅವೇ ಅದೆಲ್ಲ ಐತೆ ಸರ್, ಎಲ್ಲ ಐತೆ.
ಎಲ್ಲ ಇದೆಯಾ?
ಹ್ಞೂ, ಎಲ್ಲ ಐತೆ ಸರ್.
ಮಹೀಂದ್ರ ಮ್ಯಾಕ್ಸಿಮಮ್ ಪ್ಲಸ್ ಇದು?
ಹಾಂ, ಪ್ಲಸ್ ಸರ್, ಅದೇ ಫ್ಯೂಲ್ ಮಾಡ್ಸ್ ಅಂತ ಸರ್.
Four gear?
ಹ್ಞೂ ಸರ್, ಫೋರ್ ಗೇರ್.
ಎಷ್ಟು ಕೊಡ್ತಿದ್ರೆ ಮೈಲೇಜು?
ಸರ್, ಇಪ್ಪತ್ತು ಹತ್ತೊಂಬತ್ತು. ಲೋಡ್ ಗಾಡಿ ಆದರೆ ಒಂದು ಹದಿನೇಳು ಹದಿನೆಂಟು ಹಿಂಗೆ ಬರುತ್ತೆ ಸರ್.
ಹ್ಞೂ ಹ್ಞೂ
ಖಾಲಿ ಗಾಡಿ ಆದ್ರೆ ಆರಾಮ್ ಇಪ್ಪತ್ತು ಹೆಂಗಾರ ಹೊಡಿಬೋದು.
ಹ್ಞೂ ಹ್ಞೂ ಎಲ್ಲಿ ಎಲ್ಲಿ ಬರ್ತದೆ ಲೊಕೇಶನ್?
ಸರ್, ಇದು ಹರಪನಹಳ್ಳಿ ತಾಲೂಕು ಸರ್.
ಅರಕನಹಳ್ಳಿ ತಾಲೂಕು?
ಅರಸೀಕೆರೆ ಹತ್ರ ಅಂತ. ಅಲ್ಲಿ ಬಂದು ಫೋನ್ ಮಾಡಿದ್ರೆ ಯಾರಾದ್ರೂ ಹೇಳ್ತಾರೆ.
ಅರಸೀಕೆರೆ ಹತ್ರನಾ?
ಹ್ಞೂ ಸರ್, ಅರಸೀಕೆರೆ.
ಈಗ ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ಒಂದು ಒಂದು ತೊಂಬತ್ತು ಹೇಳ್ತೀನಿ ಸರ್.
ಒಂದು ತೊಂಬತ್ತು?
ಹ್ಞೂ ಸರ್.
ಮಾಡಲ್ ಎಷ್ಟಿದೆ?
ಹಾಂ, ಎರಡು ಸಾವಿರದ ಹದಿನೈದು ಸರ್, ಎಂಡ್.
ಎರಡು ಎರಡು ಸಾವಿರದ?
ಹದಿನೈದು ಸರ್, ಎಂಡ್.
ಎರಡು ಸಾವಿರದ ಹದಿನೈದು ಎಂಡಿಂಗು.
ಹಾಂ, ಎಂಡ್, ಫುಲ್ ಎಂಡ್.
ಓನರ್ ಎಷ್ಟಂದರೆ?
ಆರು ಓನರ್ ಆಗಿದೆ ಸರ್.
ಆರು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕಂಪ್ಲೀಟ್ ರನ್ನಿಂಗ್ ಐತೆ ಸರ್.
ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಅರಸೀಕೆರೆ ಪಕ್ಕ ಅಲ್ಲ?
ಹ್ಞೂ ಸರ್, ಅರಸೀಕೆರೆಗೆ ಬಂದು ಫೋನ್ ಮಾಡಿದ್ರೆ ಅಲ್ಲೇ ಸಿಗ್ತದೆ ಸರ್ ಗಾಡಿ.
ಓಕೆ ಓಕೆ ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡೋಣ ಸರ್, ಹೆಚ್ಚು ಕಡಿಮೆ ಅವ್ರು ಹಿಡಿಸಿದ್ರೆ, ಗಾಡಿಗೆ ಹೊಡೆದು ಎಲ್ಲ ಇದು ಮಾಡಿದರೆ ಹೆಚ್ಚು ಕಡಿಮೆ ಕೊಡೋಣ ಸರ್.
ಎಷ್ಟು ಕೊಡ್ತೀರಾ ಫೈನಲ್? ಆರು ಓನರ್ ಆಗಿದ್ರೆ ಅದಕ್ಕೆ ಹೇಳ್ತಿರೋದು.
ಹ್ಞೂ, ನೀವು ಒಂದು ಹೇಳ್ರಿ ಸರ್ ಒಂದು ರೇಟ್.
ಒಂದು ತೊಂಬತ್ತು ಹೇಳ್ತಿದ್ದೀರಾ, ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ ಏನು?
ಮಾಡೋಣ ತಗೊಳ್ರಿ ಸರ್, ಏನು ಮಾಡೋಣ.
ಒಂದು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ? ಒಂದು ಇಪ್ಪತ್ತು ಸಾವಿರ.
ಹ್ಞೂ ಹ್ಞೂ ಸರ್.
ಈಗ ಒಂದು ತೊಂಬತ್ತು ಅಂದರೆ ಒಂದು ಎಪ್ಪತ್ತು ಕೊಡ್ತೀರಾ ಫೈನಲು?
ಹ್ಞೂ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಮಾಡಿ. ಹ್ಞೂ ಸರ್, ಆಯ್ತು ಸರ್.
Thank you.
ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ ಸರ್. ಗಾಡಿ ಹೊಡೆದು ಬೇಕಾದ್ರೆ ದುಡ್ಡು ಕೊಡಲಿ ನೀವು.
ಹೌದಾ?
ಹ್ಞೂ ಸರ್, ಇಂಜಿನ್ ಎಲ್ಲಿ ಒಂದು ಆಯಿಲ್ ಕಕ್ಕಿಲ್ಲ, ಒಂದು ಆಯಿಲ್ ಬೋರ್ಡ್ ಮಾಡ್ಸಿಲ್ಲ.
ಹ್ಞೂ
ಏನೇನು ಇಂಜಿನ್ ಬಿಚ್ಚೇ ಇಲ್ಲ, ಇಂಜಿನ್ ಕೆಲಸ ಮಾಡ್ಸೇ ಇಲ್ಲ ಸರ್. ಆಯಿಲ್ ಸರ್ವಿಸ್ ಮಾಡ್ಸೋದು, ಹೊಡಿಯೋದು ಅಷ್ಟೇ. ನಾನು ತಂದು ನಾನು ತಂದಾಗ್ಲಿದ್ದಾನು ಅಷ್ಟೇ ಸರ್.
ಓಕೆ ಅಣ್ಣ.
ಆಯಿಲ್ ಸರ್ವಿಸ್ ಬಿಟ್ರೆ ಇನ್ನೇನು ಮಾಡ್ಸೇ ಇಲ್ಲ ಅದ್ರಾಗ.
ಹೌದಾ?
ಒಂದು ಏನೇನು ಕಂಪ್ಲೇಂಟೇ ಇಲ್ಲ ಇಂಜಿನ್. ನಾನು ಇಲ್ಲಿದ್ದ ಕನಕಪುರ ಹೋಗಿನಿ, ಬೆಂಗಳೂರೆಲ್ಲ ಹೋಗಿನಿ ಸರ್ ಇಲ್ಲಿದ್ದ.
ಓಕೆ. ಹಾಂ ಹಾಂ
ಏನೇನು ಕಂಪ್ಲೇಂಟ್ ಇಲ್ಲ ಗಾಡಿದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್, ಆಯ್ತು ಸರ್.
Thank you.
ಹ್ಞೂ, ಓಕೆ.